Mulbagal TAPSMS ಅಧ್ಯಕ್ಷ ನಾನು.
mic ಅಡ್ಡ ನೋಡಿ ದಯವಿಟ್ಟು ದೀಪಕ್ ಸ್ವಲ್ಪ.
ಮುಳಬಾಗಲ್ TAPSMS delegate ಮಾಡಿ ಇವತ್ತು DCC bank ನಿರ್ದೇಶಕನಿಗೆ ನಾಮಿನೇಷನ್ ಹಾಕಿದ್ದೆ.
ಮಂಗಳವಾರ
ಸರ್, ನಿಮ್ಮದೇ ಪಕ್ಷದ 4 ಜನ
ಒಳ್ಳೇದು.
ಅಲ್ಲ, ವಾರ ಗೀರ ನೋಡ್ತಾರೆ, ವಾರ ಗೀರ ಎಲ್ಲ ನೋಡ್ತಾರೆ.
ಶಾಸಕರು ಅಭ್ಯರ್ಥಿಗಳಾಗಿದ್ದಾರೆ.
ಅದೆಲ್ಲ ವಾರಾಗಿರ ಏನೂ ಇಲ್ಲ. ಮಂಗಳವಾರ ಒಳ್ಳೇದೇ. ಮಂಗಳವಾರ ಏನು ಮಕ್ಳು ಬಿಟ್ಟರೆ ಏನು ಬಿಸಾಕೋದಿಲ್ಲ, ಯಾರು ಮನೇಲಿ ಇಟ್ಕೊಳ್ತಾರೆ. ಹಂಗೆ ಮಂಗಳವಾರನೂ ಒಳ್ಳೇದೇ ಹಾಕಿದ್ದೀವಿ.
ಅಲ್ಲ, ಅದು ಜಾಸ್ತಿ ನೋಡ್ತಿದ್ರು.
ಸರ್, ನಿಮ್ ಕಡೆಯಿಂದ ಎಷ್ಟು ಜನ ಇದ್ದಾರೆ ಸರ್?
ಇಲ್ಲ,
ನಿಮ್ ಕಡೆಯಿಂದ, ನಿಮ್ ಕಡೆ ಕ್ಯಾಂಡಿಡೇಟ್ಗಳು ಯಾರ್ಯಾರು ಸರ್ ಇಂಪಾರ್ಟೆಂಟ್ ನಿಮ್ ಕಡೆಯಿಂದ?
ಯಾವುದು ಕ್ಯಾಂಡಿಡೇಟ್ಗಳ ಇಲ್ಲಿ ಹಾಕಿರೋದಾ? ಇಲ್ಲ, ನಾವೆಲ್ಲ ಎಲ್ಲ ರೀತಿ ಎಲ್ಲದೂ ಹಾಕಿದ್ದೀವಿ ನಾವು. ಕೋಲಾರ VSN ಹಾಕಿದ್ದೀವಿ, ಮುಳಬಾಗಿಲು VSN ಹಾಕಿದ್ದೀವಿ, ಇತರೆ ಸಂಘಗಳಿಂದನೂ ಹಾಕಿದ್ದೀವಿ, ಡೈರಿಯಿಂದನೂ ಹಾಕಿದ್ದೀವಿ, ಎಲ್ಲವನ್ನು ಹಾಕಿದ್ದೀವಿ. ಎಲ್ಲ ಕ್ಯಾಂಡಿಡೇಟ್ಸೂ ಹಾಕಿದ್ದೀವಿ, ಎಲ್ಲ ಕ್ಯಾಂಡಿಡೇಟ್ಸು ಹಾಕಿದ್ದೀವಿ.
18 ಕ್ಯಾಂಡಿಡೇಟ್ಗಳು.
ನಿಮ್ ಪಕ್ಷದಲ್ಲೇ ಸರ್ 4 ಜನ ಕ್ಯಾಂಡಿಡೇಟ್ ಶಾಸಕರು ಇದ್ದಾರೆ.
ಯಾವುದು ಹೌದು, ಯಾಕಂದ್ರೆ ಶಾಸಕರು ಏನಕ್ಕಿದ್ದೀವಿ ಅಂದ್ರೆ DCC bank ಮೊದಲು 2013ರಿಂದ ಒಳ್ಳೆ ಚೆನ್ನಾಗಿ ನಡ್ಕೊಂಡು ಬರ್ತಾ ಇತ್ತು.
ನನ್ನ ಲೋಗ ಮುರ್ಕೊಂಬಿಡ್ತೀನಿ
ಫಸ್ಟ್ ಅವಧಿ ಚೆನ್ನಾಗಿ ನಡೀತು. ಸೆಕೆಂಡ್ ಅವಧಿನಲ್ಲಿ ಸ್ವಲ್ಪ ಏರುಪೇರುಗಳಾಗಿದೆ, ನಿಮ್ಗೆಲ್ಲರಿಗೂ ಗೊತ್ತು ಏನೇನಾಗಿದೆ ಹೆಂಗಾಗಿದೆ ಅಂತ.
ಯಾಲ್ ಮನೆ
ಮೀಡಿಯಾ ಮುಂದೆ ಮೂಡಿಯಾಗೇನು ಹೇಳಬೇಕಾಗಿಲ್ಲ, ಅದು ಗೊತ್ತು. ಅದನ್ನೆಲ್ಲ ಸರಿಪಡಿಸೋಣ. ಅದಕ್ಕೆ ಹೋದ್ರೆ ನಾವು ಇಲ್ಲಿದ್ರೆ ನಾವು ಸ್ವಲ್ಪ ವಿಧಾನಸೌಧ ಕಡೆ ಹೋಗಿ ಮಿನಿಸ್ಟರ್ಗಳ ಹತ್ರ ಹೋಗಿ ಮಾತಾಡಿ ತಿರ್ಗಾ ಅದನ್ನ ಹಳೆ ರೂಪಕ್ಕೆ ತರೋಣ ಅನ್ನೋ ಒಂದು ಉದ್ದೇಶದಿಂದ ನಾವೆಲ್ಲ ಬಂದಿದ್ದೀವಿ.
ಅಲ್ಲ ಸರ್, ಅದರಲ್ಲೇ ವಿಭಾಗ ಇದೆ ಅಂತ ಕೇಳಿ ಬರ್ತಾ ಇದೆಯಲ್ಲ ಸರ್.
ವಿಭಾಗ ಇದೆ ಅಂತ ನಿಮ್ಗೆ ಕೇಳಿ ಬರ್ತಾ ಇರ್ಬೋದು, ನಮ್ಮಲ್ಲಿ ಯಾವುದು ಕೇಳಿ ಬಂದಿಲ್ಲ.
ಸರ್,
ಯಾಕಂದ್ರೆ ಇದರಲ್ಲಿ ರಮೇಶ್ ಕುಮಾರ್ ಅವ್ರದ್ದು, KH Muniyappa ಅವ್ರದ್ದು ಇದೆ ಅನ್ನೋದು ಚರ್ಚೆ ಅಷ್ಟೇ.
ಬಣ ಇದೆ
ಯಾರ್ದು ಇಲ್ಲ ಬಣ, ಯಾರ್ದು ರಮೇಶ್ ಕುಮಾರ್ ಅವ್ರದ್ದು ಇಲ್ಲ, KH ಮುನಿಯಪ್ಪನವ್ರದ್ದು ಇಲ್ಲ. ಆ ರಮೇಶ್ ಕುಮಾರ್ ಅವರು ಯಾರು ನಾಮಿನೇಷನ್ ಹಾಕಕ್ಕೆ ಬಂದಿಲ್ಲ, KH ಮುನಿಯಪ್ಪನವರು ಯಾರು ನಾಮಿನೇಷನ್ ಹಾಕಕ್ಕೆ ಬರೋದಿಲ್ಲ. ಇಲ್ಲಿರೋರು ನಾವೇ ಆಯಾ ತಾಲೂಕು MLAಗಳು ಅವ್ರವ್ರು ತೀರ್ಮಾನ ಮಾಡ್ಕೊಂಡು ಅವ್ರವ್ರು ಮಾಡ್ತಾ ಇದ್ದಾರೆ.
ಸರ್, ಈಗ ಕೋಚಿಮುಲ್ಲು ಮತ್ತು DCC bank election ಅಲ್ಲಿ ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಹೋಗ್ಬೇಕು ಅಂತೇಳಿ ಸಭೆಯನ್ನು ಕೂಡ ಕರೆದಿದ್ರು ಸರ್.
sir. DCC bank
ಅಂದ್ರೆ ಉಸ್ತುವಾರಿ ಸಚಿವರು ಕರೆದಿದ್ರು.
ಯಾರು? ಹಾಂ,
ಅದರಲ್ಲಿ ಕೆಲವು ಶಾಸಕರು ಗೈರಾಗಿದ್ದಾರೆ, ಅಂದ್ರೆ ಹೊಂದಾಣಿಕೆ ಇಲ್ಲ ಅನ್ನೋಂಥದ್ದು.
ಏನು ಅದು ಗೊತ್ತಿಲ್ಲ. ನಾನು ಹೋಗಿದ್ದೆ, ನಾನು ಮಾತಾಡ್ಕೊಂಡು ಬಂದಿದ್ದೀನಿ ಅಷ್ಟೇ, ಬೇರೆಯವ್ರ ವಿಚಾರ ನನಗೆ ಗೊತ್ತಿಲ್ಲ.
ಹೈಕಮಾಂಡಲ್ಲಿ ಮಾತುಕತೆ ಆಗಿದೆಯಾ ಸರ್? ಯಾರು ಏನು ಅಧ್ಯಕ್ಷ ಸ್ಥಾನ, ಯಾರು
ಯಾವುದು ಇದೆಲ್ಲ ನಮ್ಮನೇಲಿ ಹೈಕಮಾಂಡಿಂದ ತೀರ್ಮಾನ ಮಾಡಿ ವಿತ್ ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟ್ರು, ಆಮೇಲೆ Chikkaballapur district incharge minister Sudhakar ಅಣ್ಣ ಅವರು, ಸುರೇಶ್ ಅಣ್ಣ ಅವರು, ಎಲ್ಲರೂ ಅವರಿಬ್ಬರ ಒಂದು ಸಮ್ಮುಖದಲ್ಲಿ ಇದೆಲ್ಲ ತೀರ್ಮಾನ ಆಗಿರೋದು. ಕ್ಯಾಂಡಿಡೇಟ್ಸ್ ಯಾರು ಏನು ಅಂತ ಅವರಿಬ್ಬರ ಸಮ್ಮುಖದಲ್ಲಿ ತೀರ್ಮಾನ ಆಗಿರೋರು ಮಾತ್ರ ನಾವು ಕ್ಯಾಂಡಿಡೇಟ್ಗಳ.
ನೀವು ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿನ ಸರ್?
ಇಲ್ಲ, ಖಂಡಿತವಾಗ್ಲೂ ನಾ ಅಧ್ಯಕ್ಷ ಸ್ಥಾನದ ಆಕಾಂಕ್ಷೆ ಅಲ್ಲ, ನಿರ್ದೇಶಕರ ಸ್ಥಾನದ ಆಕಾಂಕ್ಷೆ ಅಷ್ಟೇ.
ಆಮೇಲೆ ಸರ್,
ಆಮೇಲೆ ಮುಂದಕ್ಕೆ ನೋಡೋಣ ಯಾರು ಗೆಲ್ತಾರೆ ಹೆಂಗ್ ಗೆಲ್ತಾರೆ ಅನ್ನೋದು ಆವತ್ತು ಗೊತ್ತಾಗುತ್ತೆ. ಎಲ್ಲ ಕ್ಯಾಂಡಿಡೇಟ್ಸ್ ಎಲ್ಲ ಗೆದ್ದು ಆಚೆ ಬಂದ್ಮೇಲೆ ತಾನೇ ಗೊತ್ತಾಗೋದು ಯಾರು ಬರ್ತಾರೆ, ಯಾರು ಅಧ್ಯಕ್ಷ ಆಗ್ಬೋದು, ಯಾರು.
ತುಂಬಾ ಭ್ರಷ್ಟಾಚಾರ ಇರುವಂತ ಸಂಸ್ಥೆ ಸರ್, ಈಗಾಗಲೇ ಗೊತ್ತು ನಿಮ್ಗೂ ಕೂಡ.
ಹೌದು, ಗೊತ್ತು, ಖಂಡಿತವಾಗ್ಲೂ ಸರಿಪಡಿಸ್ತೀವಿ ನಾವು.
ಅದು ಹೆಂಗೆ ಸರಿಪಡಿಸಕ್ಕಾಗುತ್ತೆ ಸರ್?
ಅದಕ್ಕೋಸ್ಕರ ನಾವು ಬರ್ತಾ ಇರೋದು. ಇಲ್ಲಾಂದ್ರೆ ಸುಮ್ಮನೆ ಬಂದ್ಬಿಟ್ಟು ನಾನು TAPSMS ಅಧ್ಯಕ್ಷನಾಗಿ ಒಂದು MLA ಆಗಿ ನಾನು ಎರಡು ಜವಾಬ್ದಾರಿ ಇಟ್ಕೊಂಡು ಮೂರನೇ ಜವಾಬ್ದಾರಿಗೆ ಹೋಗ್ಬೇಕಂದ್ರೆ ಅಷ್ಟು ಟೈಮು ಸಿಗೋದಿಲ್ಲ ನಮಗೆ. ಇದನ್ನ ಯಾವುದೋ ಒಂದು ರೀತಿಯಲ್ಲಿ ಸರಿಪಡಿಸ್ಬೇಕು ಅನ್ನೋ ಉದ್ದೇಶದಿಂದ ನಾವು ಬರ್ತಾ ಇರೋದು.
ಏನ್ ಬದಲಾವಣೆ ಆಗ್ಬೇಕು ಅನ್ಸುತ್ತೆ ಸರ್?
ಖಂಡಿತವಾಗ್ಲೂ ಹಳೇ ಏನು ಬ್ಯಾಂಕ್ ಇತ್ತು, 2013ರಿಂದ ಏನು ಬ್ಯಾಂಕ್ ಇತ್ತು ಆ ರೀತಿಯಲ್ಲಿ ತರಬೇಕು ಅನ್ನೋದು ಆಸೆ ಇದೆ, ತರ್ತೀವಿ.
2 ವರ್ಷದಿಂದ ಲೋನ್ಗಳು ರಿನ್ಯೂ ಆಗಿಲ್ಲ ಸರ್.
ಈಗ ಬ್ಯಾಲಹಳ್ಳಿ ಗೋವಿಂದಗೌಡರು
2 ವರ್ಷದಿಂದ ರೋಲ್ ರಿನ್ಯೂ ಆಗಿಲ್ಲ. ಕಟ್ಟವರು ರಿನ್ಯೂವಲ್ ಕಟ್ಟವರು ದುಡ್ಡು ತೊಗೊಂಡಿರೋ ಕಟ್ಟವರು ಸರಿಯಾಗಿ ಕಟ್ಟದೇ ಇರೋದ್ರಿಂದ ಕೊಡೋಕ್ಕಾಗ್ತಾ ಇಲ್ಲ. ಇನ್ನು ಅದನ್ನ ಏನಾದರೂ ರಿಕವರಿ ಮಾಡೋದು, ಈ ಕೆಲಸವನ್ನು ಮಾಡಿ ಮುಂದಿನ ದಿನಗಳಲ್ಲಿ ಆ ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ನಡ್ಸ್ಕೊಂಡು ಹೋಗುವಂಥ ಕೆಲಸವನ್ನು ಮಾಡಬೇಕು.
ಅಲ್ಲ ಸರ್, ಅಲ್ಲಿ ಭ್ರಷ್ಟಾಚಾರ ನಡೆದಿದೆ, ತನಿಖೆ ಆಗ್ಬೇಕು ಅಂತ ನೀವೇ ಎಲ್ಲ ಪ್ರಶ್ನೆ ಮಾಡ್ತೀವಿ.
ಇಲ್ಲ, ಅದು ಸಪ್ರೇಟಾಗಿ ಅದೊಂದು ಕಡೆ ಹೋಗ್ತಾ ಇದೆ. ಅದು ನಾವು ಹೇಳಿದ್ದೀವಿ, ನಿಜನೇ ಹೇಳಿರೋದು, 100% ನಿಜ. ನಾವು ಹೇಳಿರೋ ತನಕ ಅದು ಸ್ಟ್ಯಾಂಡ್, ಆ ಸ್ಟ್ಯಾಂಡಿಗೆ ನಾವು ಯಾವತ್ತು ಇರ್ತೀವಿ.
ಇವಾಗೂ ಅದ್ರಲ್ಲಿ ಸ್ಟ್ಯಾಂಡ್
ಅದು ಒಂದು ಕಡೆ ನಡೀತಾ ಇದೆಯಲ್ಲ. ಇವಾಗ ಯಾರು MD ಯಾರು ಹೊಸಬರು ಬಂದವ್ರೆ, ಯಾರನ್ನ ಹಾಕಿದ್ದಾರೆ, ಯಾರನ್ನೋ ಬಂದಿದ್ದಾರೆ, ಅವರೆಲ್ಲ ಎನ್ಕ್ವೈರಿ ಮಾಡ್ತಾರೆ.
ನನಗೆ ಮದನ್ ಕ್ಯಾಮ್ರಾ ಬರ್ತಾ ಇದೆ.
ಇನ್ನು ಕೋರ್ಟ್ಗಳಲ್ಲಿ ಇದ್ದಾವೆ, ಎಲ್ಲ ಇದಾವೆ. ಅದು ಒಂದೊಂದು ಹಂತ ಹಂತವಾಗಿ ಕೋರ್ಟ್ಗಳಲ್ಲಿ ಯಾವಾಗ ತೀರ್ಮಾನ ಆಗುತ್ತೆ ಅವಾಗ ಹೋಗ್ತಾ ಇರ್ತೀವಿ.
ಸರ್, ಈಗ ಬ್ಯಾಲಹಳ್ಳಿ ಗೋವಿಂದಗೌಡರ ಕೂಡ FIR ಇದೆ ಸರ್.
కుంచె పట్టుకోమని
ತಿರ್ಗಾ ಅವ್ರು ಕಂಟೆಸ್ಟ್ ಮಾಡ್ತಾ ಇದ್ದಾರೆ, ನೀವು ತನಿಖೆ ಆಗಬೇಕು ಅಂತ ಇದ್ದೀರಾ. ಅವ್ರೇನಾರು ಆಯ್ಕೆ ಆಗಿ ಬಂದ್ರೆ ತನಿಖೆಗೆ ಸಹಕಾರ ಹೆಂಗ್ ಸಿಗುತ್ತೆ?
ಇಲ್ಲ, ತನಿಖೆಗೆ ಇವಾಗ ತನಿಖೆ ಮಾಡೋದಂದ್ರೆ ನೀವು ನಾವು ಮಾತಾಡೋದಲ್ಲ ರೀ, ಪೇಪರ್ಸ್ ನೋಡೋದು.
నాకు కొనుక్కొని
ಯಾವ ಪೇಪರ್ಸು ಏನಾಗಿದೆ, ಯಾವ್ಯಾವ ಟೈಮಲ್ಲಿ ಏನೇನಾಗಿದೆ ಪೇಪರ್ಸ್ ನೋಡ್ತಾರೆ. ಪೇಪರ್ಗೂ ಡೈರೆಕ್ಟರ್ಗೂ ಏನು ಸಂಬಂಧ ಇರುತ್ತೆ? ಅವ್ರು ಬಂದಾಗ ನಾವೆಲ್ಲ ಸಹಕಾರ ಮಾಡಿ ಅವ್ರಿಗೆ ಏನು ಬೇಕು ಸಪೋರ್ಟ್ ಮಾಡ್ತೀವಿ.
ಸರ್, ಈಗ DCC ಬ್ಯಾಂಕಲ್ಲಿ ರಾಜಕೀಯ ಹೆಚ್ಚಾಗಿ ಜನರಿಗೆ ತೊಂದರೆ ಆಗ್ತಾ ಇದೆ, ಸಾಲ ಸಿಗ್ತಾ ಇಲ್ಲ ಅಂತ.
ಯಾರಿಗೆ ತೊಂದರೆ ಆಗಿದೆ?
ಈ ಮಹಿಳೆಯರಿಗೆ ಯಾರಿಗೂ ಸಾಲ ಸಿಗ್ತಾ ಇಲ್ವಲ್ಲ?
ಸಾಲ ಸಿಗ್ತಾ ಇಲ್ಲ.
ಸಿಗ್ತಾ ಇಲ್ಲ. ಅದೇನಪ್ಪ, ಬರೀ ಕೋಲಾರ ತಾಲೂಕಲ್ಲಿ 1000 ಸಂಘಗಳು NP ಆಗಿದೆ, 1000 ಚಿಲ್ಲರೆ ಸಂಘಗಳು NP ಆಗಿದ್ದಾವೆ. ಚಿಂತಾಮಣಿನಲ್ಲಿ 1300 1400 NP ಆಗಿದ್ದಾವೆ ಸಂಘಗಳು. ಆ ರೀತಿಲಿ NP ಆದಾಗ ನಾನ್ ಪೇಮೆಂಟ್ ಇದು ಬಂದಾಗ ಹೆಂಗೆ ಬ್ಯಾಂಕ್ ಪೇಮೆಂಟ್ ಕೊಡೋಕ್ಕಾಗುತ್ತೆ? ಕೊಡೋಕ್ಕಾಗೋದಿಲ್ಲ. ಬ್ಯಾಂಕು ಇವಾಗ ಕೊಟ್ಟಿರೋ ದುಡ್ಡು ವಾಪಸ್ ಬಂದರೆ ತಾನೇ ಅವ್ರಿಗೆ
ಕ್ಯಾಮ್ರಾ
ನೋಡಿಲ್ಲ, ಫ್ರೇಮಲ್ಲಿ ಕಾಣಿಸ್ತಿಲ್ಲ.
ಪೇಮೆಂಟ್ ಕೊಡೋಕ್ಕಾಗೋದು. ಕೊಟ್ಟಿರೋ ದುಡ್ಡು ವಾಪಸ್ ಬರದೇ ಇರೋದ್ರಿಂದ ಪೇಮೆಂಟ್ ಮಾಡೋಕ್ಕಾಗ್ತಾ ಇಲ್ಲ.
ಅಲ್ಲ ಸರ್, ಕೆಲವೊಂದ್ ಕಡೆ ಕೊಟ್ಟೇ ಇಲ್ಲ, ನಕಲಿ ಖಾತೆ ಅನ್ನೋದು ಆರೋಪಗಳಿದೆ.
ಯಾರು ಹೇಳೋರು?
ಅವು ಇದಾವೆ ಅಂತ ಎಲ್ಲ ಗೊತ್ತಿದೆ, ಎಲ್ಲರೂ ಕಂಪ್ಲೇಂಟ್ಸ್ ಕೊಟ್ಟಿದೆ ಆಲ್ರೆಡಿ.
ಅವ್ರುಗಳು ಅರ್ಥ ಮಾಡ್ಕೊಬೇಕು.
ಮೊನ್ನೆ ಎಲ್ಲ ಪೊಲೀಸ್.